Hello everyone, welcome back to my daily cooking vlogs. ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ಗೆ ಇಲ್ಲಿ ಬೆಳೆದಿರೋವಂಥ ಪಾಲಕ್ ಸೊಪ್ಪನ್ನು ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಪಾಲಕ್ ಸೊಪ್ಪು ಅಂದರೆ ಇದು ಸ್ವಲ್ಪ ಹೈಬ್ರಿಡ್ ಇರೋವಂಥ ಸೀಡ್ಸು. ಸೊ ಹಾಗಾಗಿ ಎಲೆಗಳೆಲ್ಲ ಸ್ವಲ್ಪ ಸಣ್ಣ ಸಣ್ಣನೇ ಬರುತ್ತೆ. ಇದು ಚೆನ್ನಾಗಿ ಬೆಳೆದಿತ್ತು, ಒಂದು ಸೈಡ್ ಪೂರ್ತಿಯಾಗಿ ಚೆನ್ನಾಗಿ ಬೆಳೆದಿತ್ತು. ಹಾಗಾಗಿ ಒಂದು 30 ಡೇಸ್ ಆದಮೇಲೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಮೆಂತ್ಯ ಸೊಪ್ಪಾಗಿರ್ಬೋದು, ಬೇರೆ ಯಾವುದೇ ಸೊಪ್ಪನ್ನು ಕಟ್ ಮಾಡ್ಕೊಂಡ್ರು ಸುಮಾರು ಜನ ಕಮೆಂಟ್ ಹಾಕಿದ್ರಿ, ತುಂಬ ಬುಡದಿಂದನೇ ತೆಗೆದುಬಿಡಬೇಡಿ, ಅದನ್ನು ಅರ್ಧ ಕಟ್ ಮಾಡಿ ಮತ್ತೆ ಅದಕ್ಕೆ ಗೊಬ್ಬರ ಹಾಕಿದ್ರೆ ಮತ್ತೆ ಬರುತ್ತೆ ಅದರಲ್ಲೇ ಅಂತ. ಸೊ ಹಾಗಾಗಿ ಪಾಲಕ್ ಸೊಪ್ಪನ್ನು ನಾನು ಸುಮಾರು ಕಡೆ ಕೇಳಿದ್ದೀನಿ, ಹಾಗೆ ಬಿಟ್ಟರೆ ಬರುತ್ತೆ, ಮತ್ತೆ ಇನ್ನೊಂದು ಬ್ಯಾಚ್ ನಾವು ಒಂದು 30 ಡೇಸ್ ಆದಮೇಲೆ ಇಷ್ಟೇ ಪಾಲಕ್ ಸೊಪ್ಪನ್ನು ತೊಗೋಬೋದು ಅಂತ ನೋಡಿದ್ದೆ. ಹಾಗಾಗಿ ಬುಡದ ಸಮೇತ ನಾನೇನಿಲ್ಲಿ ಕಟ್ ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಎಲೆಗಳೆಲ್ಲ ಯಾವ್ದ್ಯಾವ್ದು ಚೆನ್ನಾಗಿ ಬಲ್ತಿದೆ ಅದನ್ನೆಲ್ಲ ತೊಗೊತಾ ಇದ್ದೀನಿ. ಸುಮಾರು ಒಂದು ದೊಡ್ಡ ಪ್ಲೇಟ್ ಆಗೋಷ್ಟೇ ಆಗಿದೆ ನನಗೆ ಪಾಲಕ್ ಸೊಪ್ಪಿಂದು ಬೀಜ ಹಾಕಿದ್ದು. ಒಂದು 30 ಡೇಸ್ ಆದ ನಂತರದ್ದು ಇದು ನಾನು ತೊಗೊಂಡಿರೋದು. ಯಾವುದೇ ಅಡುಗೆ ಆಗಿರ್ಬೋದು, ನಾವು ಮನೆಯಲ್ಲಿ ಬೆಳೆದಿರೋವಂಥ ಸೊಪ್ಪಾಗಿರ್ಬೋದು, ತರಕಾರಿ ಹಾಕಿರ್ಬೋದು, ಅದನ್ನು ಹಾಕಿ ಅಡುಗೆ ಮಾಡಿದ್ರೆ ಟೇಸ್ಟ್ ಮಾತ್ರ ನಿಜ ಚೆನ್ನಾಗಾಗುತ್ತೆ. ಏಕೆಂದರೆ ಲಾಸ್ಟ್ ಟೈಮು ನಾನು ದಂಟಿನ ಸೊಪ್ಪು ಹಾಗೆಯೇ ಬಸಳೆ ಸೊಪ್ಪು ಎಲ್ಲನೂ ಹಾಕಿ ಮಾಡಿದ್ದೆ ಅಲ್ವಾ ಸಾಂಬಾರು, ಅದನ್ನು ಸಹ ತುಂಬಾ ಚೆನ್ನಾಗಾಗಿತ್ತು. ಇವತ್ತು ಪಾಲಕ್ ಸೊಪ್ಪು ಜಾಸ್ತಿನೇ ಇದೆ. ಪಾಲಕ್ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಸ್ವಲ್ಪ ಮಸಪ್ಪು ಥರ ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ. ಒಂದೇ ಅಂದರೆ ಪಾಲಕ್ ಒಂದೇ ಇರೋದಲ್ವ, ಅದನ್ನು ಸಹ ನಾವು ಮಸಪ್ಪು ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಪಾಲಕ್ ಸೊಪ್ಪನ್ನು ನೀಟಾಗಿ ಒಂದು 2-3 ಸಲ ವಾಶ್ ಮಾಡಿ ನಾನಿಲ್ಲಿ ಇನ್ಸ್ಟಾಪಾಟಿಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ನಲ್ಲೂ ಸಹ ಡೈರೆಕ್ಟಾಗಿ ಮಾಡ್ಕೋಬೋದು. ಇವಾಗ ಕುಕ್ಕರ್ಗೆ ನಾನು ಒಂದು 1/4 ಕಪ್ ಆಗುವಷ್ಟು ತೊಗರಿಬೇಳೆ ಹಾಕೋತಾ ಇದ್ದೀನಿ. ಇದು ಮಸಪ್ಪು ಥರ ಮಾಡ್ತಾ ಇರೋದ್ರಿಂದ ಎಲ್ಲನೂ ಒಟ್ಟಿಗೆ ಹಾಕಿದ್ರೆ ಚೆನ್ನಾಗಿ ಆಗುತ್ತೆ, ಎಲ್ಲ ಒಂದೊಂದಾಗಿ ಬೇಯಿಸ್ಕೋಬೇಕು ಅಂತೇನಿಲ್ಲ. ಹಾಗೆಯೇ ಪಾಲಕ್ ಸೊಪ್ಪು ನಾನು ತೊಗೊಂಡು ಬಂದಿರೋ ಅಷ್ಟು ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪನೂ ನಾನಿಲ್ಲಿ ಕಟ್ ಮಾಡಿ ಸೇರಿಸ್ತಾ ಇಲ್ಲ, ಏಕೆಂದರೆ ಸಣ್ಣ ಸಣ್ಣನೇ ಇತ್ತಲ್ವ ಎಲೆಗಳು, ಹಾಗಾಗಿ ನೀಟಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. 2 ಟೊಮೆಟೊನೂ ಸಹ ಸೇರಿಸ್ಬೇಕು. ಎಲ್ಲವನ್ನು ಸಹ ಆಮೇಲೆ ರುಬ್ಕೊಳ್ತೀವಲ್ವ, ದಪ್ಪ ದಪ್ಪದಾಗಿಯೇ ಕಟ್ ಮಾಡಿನೇ ಹಾಕ್ಕೊಳ್ಳಿ, ತುಂಬ ಏನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು ಅಂತೇನಿಲ್ಲ. ಸೊ ಇಲ್ಲಿ 2 ಟೊಮ್ಯಾಟೊ ಹಾಕಿದ್ದೀನಿ. ಪಾಲಕ್ ಜೊತೆಗೆ ಟೊಮ್ಯಾಟೊ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಹಾಗಾಗಿ 2 ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಒಂದು ಗೆಡ್ಡೆ ಆಗುವಷ್ಟು ಚೆನ್ನಾಗಿ ಸೇರಿಸಿ, ಇದು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ, ನೀವು ಕುಕ್ಕರ್ನಲ್ಲಿ ಮಾಡ್ತಾಯಿದ್ರೆ ಒಂದು 2 ವಿಸಲ್ ಅಥವಾ 3 ವಿಸಲ್ ಬೇಳೆ ಚೆನ್ನಾಗಿ ಬೇಯೋವರೆಗೆ ನೀವು ತೊಗೋಬೋದು. ಇಲ್ಲಿ ಇನ್ಸ್ಟಾಪಾಟ್ ಆಗಿರೋದ್ರಿಂದ ನಾನು ಸಾಂಬಾರನ್ನೋ ಆಪ್ಷನ್ನ ಸೆಟ್ ಮಾಡಿ ಇಡ್ತಾಯಿದ್ದೀನಿ. 8 ಮಿನಿಟ್ಸ್ ಅದು ಆಟೋಮೆಟಿಕ್ಕಾಗಿ ಸೆಟ್ ಆಗುತ್ತೆ. ಇವತ್ತು ಮಧ್ಯಾಹ್ನದ ಅಡುಗೆಗೆ ಸ್ವಲ್ಪ ಖೀರನ್ನ ಸಹ ಮಾಡೋಣ, ಅಂದರೆ ಪಾಯಸನೂ ಸಹ ಮಾಡೋಣ ಅಂತ ಬೆಳಗ್ಗೆನೆ ಸಬ್ಬಕ್ಕಿ 1 ಕಪ್ ಆಗೋಷ್ಟು ನೆನೆಸಿ ಇಟ್ಟಿದ್ದೆ. ಒಂದು 3 ಅವರ್ಸ್ ನೆನೆಸಿದ್ರೆ ಸಾಕು, ಪೂರ್ತಿ ಇಡೀ ರಾತ್ರಿ ನೆನೆಸ್ಬೇಕು ಅಂತೇನಿಲ್ಲ. ದಪ್ಪ ಸಬ್ಬಕ್ಕಿನೇ ತೊಗೊಂಡಿದ್ದೀನಿ, ಸಣ್ಣ ಸಬ್ಬಕ್ಕಿ ಆದರೂ ಸಹ ತಗೋಬೋದು. ಇವಾಗ ಇದನ್ನು ಕುಕ್ಕರ್ಗೆ ನೆನೆಸಿರೋಂಥ ನೀರಿನ ಸಮೇತನೇ ಹಾಕಿ 2 ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಅದು ಸಬ್ಬಕ್ಕಿ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಇಲ್ಲಾಂದರೆ ಹಾಲಿಗೆ ಹಾಕಿ ಅದು ಬೇಯೋವರೆಗೂ ಹಾಲನ್ನು ಚೆನ್ನಾಗಿ ಕುದಿಸ್ತಾ ಇರಬೇಕು. ಈ ರೀತಿ ಕುಕ್ಕರ್ನಲ್ಲಿ ಹಾಕ್ಕೊಂಡ್ರೆ ಬೇಗನೆ ಬೆಂದೋಗ್ಬಿಡುತ್ತೆ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಶಾವಿಗೆನೂ ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿನ ಹುರಿದು ಒಂದು ಸ್ವಲ್ಪ ತುಪ್ಪದಲ್ಲಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಅದೇ ತುಪ್ಪಕ್ಕೆ ಒಂದು 2 ಹಿಡಿ ಆಗೋಷ್ಟು ಮಾತ್ರ ಶಾವಿಗೆ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಸಬ್ಬಕ್ಕಿನೂ ಹಾಕ್ತೀವಿ, ಶಾವಿಗೆನೂ ಹಾಕ್ತೀವಿ. ಇದು ಪಾಯಸ ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗಿಬಿಡುತ್ತೆ. ತುಂಬ ಜಾಸ್ತಿ ಶಾವಿಗೆ ಹಾಕ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು 2 ಹಿಡಿ ಆಗುವಷ್ಟು ಸಾಕು. ಶಾವಿಗೆನೂ ಸಹ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೆ ಹುರಿದಿದ್ದಾದ ನಂತರ ಇದಕ್ಕೆ ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಈ ಹಾಲು ಕುದಿ ಬರೋ ಅಷ್ಟರಲ್ಲೇ ಶಾವಿಗೆನೂ ಸಹ ಬೆಂದೋಗಿರುತ್ತೆ ಚೆನ್ನಾಗಿ. ಇಷ್ಟೆಲ್ಲ ಆಗೋ ಅಷ್ಟರಲ್ಲಿ ನಾನು ಏನಲ್ಲಿ ಪಕ್ಕದಲ್ಲಿ ಕುಕ್ಕರ್ನಲ್ಲಿ ವಿಸಿಲ್ ಕೊಟ್ಟು ಬೇಯಿಸೋಕ್ಕಿಟ್ಟಿದ್ದೆ ಅಲ್ವಾ ಸಬ್ಬಕ್ಕಿ, ಅದನ್ನು 2 ವಿಸಿಲ್ ಬಂದು ಪ್ರೆಷರ್ ಸಹ ಹೋಗಿದೆ. ನೋಡಿ, ಇವಾಗ ಎರಡೇ ಎರಡು ವಿಸಲ್ಗೆ ಸಬ್ಬಕ್ಕಿ ನೀಟಾಗಿ ಬೆಂದೋಗಿದೆ. ನಿಮಗೆ ಇದರಲ್ಲಿ ಸಬ್ಬಕ್ಕಿನೇ ಇಲ್ವೇನೋ ಅನ್ನೋಂಗೆ ಕಾಣುತ್ತೆ ಫಸ್ಟು, ಬಟ್ ಅದರಲ್ಲಿ ತುಂಬಾ ಸ್ಟಾರ್ಚ್ ಕಂಟೆಂಟ್ ಇರುತ್ತೆ ಅಲ್ವಾ, ಸೊ ಅದರಲ್ಲಿ ಸಬ್ಬಕ್ಕಿ ಇರುತ್ತೆ. ನೀವು ಹಾಲಿಗೆ ಹಾಕಿ ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಶಾವಿಗೆನೂ ಸಹ ಚೆನ್ನಾಗಿ ಬೆಂದಿದೆ. ಬೆಂದಿದ್ದಾದ ನಂತರ ಬೇಯಿಸ್ಕೊಂಡಿದ್ದಂಥ ಸಬ್ಬಕ್ಕಿನ ಈ ಹಾಲಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಲು ಒಂದು ಕುದಿ ಬರೋ ಅಷ್ಟರಲ್ಲೇ ಶಾವಿಗೆ ಬೆಂದೋಗ್ಬಿಡುತ್ತೆ. ಬೇಗ ಟೈಮ್ ತುಂಬ ಹೊತ್ತೇನು ಹಿಡಿಯೋದಿಲ್ಲ ಇದು. ನೋಡಿ, ಬೇಯಿಸಿರೋಂಥ ಸಬ್ಬಕ್ಕಿ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಎಲ್ಲ ಸಹ ಬಿಸಿ ಇರುತ್ತೆ ಅಲ್ವಾ, ಸಕ್ಕರೆನೂ ಸಹ ಬೇಗನೆ ಕರ್ಗೋಗ್ಬಿಡುತ್ತೆ. ತುಂಬ ಹೊತ್ತೇನು ಹಿಡಿಯೋದೇ ಇಲ್ಲ ಇದು. ಒಂದು 10 ನಿಮಿಷ ಸಾಕು ಈ ಪಾಯಸ ಮಾಡೋದಕ್ಕೆ. ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಎಲ್ಲ ಕರಗಿದಾದ ನಂತರ ಕೊನೆಯಲ್ಲಿ ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಬಾದಾಮ್ ಪೌಡರ್ ಮಿಕ್ಸ್ನ ಸೇರಿಸ್ತಾ ಇದ್ದೀನಿ. ಯಾವ ಬ್ರ್ಯಾಂಡ್ದಾದರೂ ಸೇರಿಸ್ಬೋದು. ಒಂದು 10 ರೂಪಾಯಿ ಪ್ಯಾಕೆಟ್ ಹಾಕಿದ್ರೆ ಸಾಕು. ಇದರಲ್ಲೇ ಏಲಕ್ಕಿದು ಫ್ಲೇವರ್ ಎಲ್ಲ ಇರುತ್ತೆ, ಹಾಗಾಗಿ ನಾನು ಎಕ್ಸ್ಟ್ರಾ ಏಲಕ್ಕಿನೂ ಸಹ ಇದಕ್ಕೆ ಹಾಕ್ತಾಯಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ಹುರಿದಿದ್ನಲ್ಲ ಅದನ್ನು ಸಹ ಮಿಕ್ಸ್ ಮಾಡಿ ಹಾಕಿದ್ರೆ ಸಬ್ಬಕ್ಕಿ ಮತ್ತು ಶಾವಿಗೆ ಹಾಲು ಪಾಯಸ ರೆಡಿ. ತುಂಬಾ ಇಷ್ಟ ನಮ್ಮ ಮನೆಯಲ್ಲಂತೂ ಶಾವಿಗೆ ಪಾಯಸಕ್ಕಿಂತ ಅದಕ್ಕೆ ಸಬ್ಬಕ್ಕಿ ಹಾಕಿದ್ರಂತೂ ತುಂಬಾ ಇಷ್ಟಪಡ್ತಾರೆ. ನೋಡಿ, ರೆಡಿ ಆಯಿತು. ಇವಾಗ ಅದು ಕುಕ್ಕರ್ ವಿಸಲ್ ಬರೋ ಅಷ್ಟರಲ್ಲೇ ಈ ಕಡೆ ರೆಡಿ ಆಗೋಯ್ತು ಪಾಯಸ. ಇಲ್ಲಿ ನೋಡಿ, ಕುಕ್ಕರು ಸಹ ಪ್ರೆಷರೆಲ್ಲ ಕಡಿಮೆ ಆಗಿದೆ. ಇದನ್ನು ಇವಾಗ ಅಂದರೆ ಇದು ಸಪ್ರೇಟ್ ಮಾಡ್ಕೋಬೇಕು. ನೀರು ಮತ್ತು ಬೇಳೆ, ಸೊಪ್ಪು, ಈರುಳ್ಳಿ ಎಲ್ಲನೂ ಸಪ್ರೇಟ್ ಮಾಡ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ಇದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಇದಕ್ಕೆ ಮಸಾಲೆಗೆ ಮಿಕ್ಸಿ ಜಾರಿಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡು ಮಿಕ್ಸ್ ಆಗಿದೆ ಇದರಲ್ಲಿ. ಒಂದು ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣು, ಹಾಗೆಯೇ ಒಂದು ಸ್ವಲ್ಪ ಇದರಲ್ಲಿ ಅರ್ಧ ಮಾತ್ರ ಇದಕ್ಕೆ ಹಾಕಿದ್ದೀನಿ. ಪೂರ್ತಿ ಹಾಕೋದಕ್ಕೆ ಮಿಕ್ಸಿ ಜಾರ್ ಸ್ವಲ್ಪ ಚಿಕ್ಕದು, ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ರೆ ಒಟ್ಟಿಗೆ ಹಾಕ್ಕೊಳ್ಳಿ. ಕಾಯಿ ಜೊತೆಗೆ ಈ ಬೇಯಿಸ್ಕೊಂಡಿದ್ದಂಥ ಬೇಳೆ, ಟೊಮೆಟೊ, ಈರುಳ್ಳಿನೂ ಸ್ವಲ್ಪ ಮಿಕ್ಸ್ ಮಾಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ನುಣ್ಣದಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಬ್ಯಾಚು ಈ ಸೊಪ್ಪು ಮತ್ತು ಟೊಮೆಟೊ ಎಲ್ಲನೂ ಹಾಕಿ ಆ ಬೇಯಿಸ್ಕೊಂಡಿರ್ತೀವಲ್ವ ನೀರು, ಅದನ್ನೇ ಇದಕ್ಕೊಂದು ಸ್ವಲ್ಪ ಹಾಕಿ ಇದನ್ನು ಅಷ್ಟೇ ನುಣ್ಣದಾಗಿ ರುಬ್ಕೊಂಡು ಬರಬೇಕು. ಮಸಪ್ಪು ಅಂದರೆ ಹೀಗೇನೆ ಅಲ್ವಾ. ಮಸಪ್ಪು ಅಂದರೆ ನಾವು ಬೇಳೆ ಮತ್ತು ಏನೇನು ಸೊಪ್ಪು ಹಾಕಿದ್ದೀವಿ ಅದನ್ನೆಲ್ಲ ನುಣ್ಣದಾಗಿ ರುಬ್ಬಿ ಸೇರಿಸ್ತೀವಿ. ಇಲ್ಲ ಕೈನಲ್ಲೇ ಮಸಿಯೋದು ಅನ್ನೋದ ಮಸಿಯೋ ಕೋಲಿದ್ದರೆ ಅದರಲ್ಲಾದರೂ ಸಹ ನೀವು ಮಸ್ತ್ ಬಿಡ್ಬೋದು. ಮಸಿದ್ರೇ ಅದು ಮಸಪ್ಪು ಅಂತ ಆಗೋದು. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟಿದ್ದೀನಿ. ಇದನ್ನು ಮತ್ತೆ ಕುದಿಲಿಕ್ಕೆ ಇಡಬೇಕು. ಕುದಿಲಿಕ್ಕೆ ಇಟ್ಟಾಗ ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಆ ಕಡೆ ಅದು ಮಸಪ್ಪು ಸ್ವಲ್ಪ ಕುದಿಯೋ ಅಷ್ಟರಲ್ಲಿ ಈ ಕಡೆ ಇದಕ್ಕೆ ಒಗ್ಗರಣೆನೂ ಸಹ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಜಜ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಆಗ್ತಾ ಇದ್ದ ಹಾಗೆಯೇ ಒಂದು 2 ಒಣಮೆಣ್ಸಿನ್ಕಾಯಿ ಇದ್ದರೆ ಕರಿಬೇವನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಕರಿಬೇವು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಕರಿಬೇವನ್ನ ಸ್ಕಿಪ್ ಮಾಡಿದ್ದೀನಿ. ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಬ್ರೌನ್ ಆದ ನಂತರ ಈ ಬಿಸಿ ಬಿಸಿ ಒಗ್ಗರಣೆನ ಕುದಿಯೋ ಅಂಥ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿರೋವಂಥ ಪಾಲಕ್ ಸೊಪ್ಪಿನ ಮಸಪ್ಪು ಸಾರು ರೆಡಿ. ಕಲರು ನೋಡಿ ಸೂಪರಾಗಿ ಬಂದಿದೆ ಆ್ಯಂಡ್ ಕನ್ಸಿಸ್ಟೆನ್ಸಿನೂ ಅಷ್ಟೇ ಪರ್ಫೆಕ್ಟಾಗಿ ಬಂದಿದೆ, ಗಟ್ಟಿಯಾಗೇ ಇದೆ. ತುಂಬ ತೆಳು ಮಾಡ್ಕೋಬೇಡಿ. ಸೊಪ್ಪು ಜಾಸ್ತಿ ಇದೆ ಅಂತ ನೀರು ಜಾಸ್ತಿ ಹಾಕ್ಬಿಟ್ರೆ ಕೆಲವೊಮ್ಮೆ ಸಾಂಬಾರು ಅಂದರೆ ಮಸಪ್ಪು ಸಾರು ಏನು ಮಾಡ್ತೀವಲ್ವ ಅದು ತುಂಬಾ ತೆಳು ಆಗ್ಬಿಡುತ್ತೆ. ನಂಗೆ ಫಸ್ಟ್ ಗೊತ್ತಾಗ್ತಾನೆ ಇರಲಿಲ್ಲ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ. ಸೊ ಇವಾಗ ಸ್ವಲ್ಪ ಕಡಿಮೆನೇ ನೀರು ಹಾಕ್ತೀನಿ, ಹಾಗಾಗಿ ಪರ್ಫೆಕ್ಟಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ತೀನಿ. ಊಟದ ಜೊತೆ ಸ್ವಲ್ಪ ಮಸಾಲೆ ಮಜ್ಜಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮಸಾಲೆ ಮಜ್ಜಿಗೆಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಮೊಸರಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಸ್ತ್ಬಿಟ್ಟು ಅದಕ್ಕೆ ಹಸಿ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುಟಾಣಿಲಿ ಕುಟ್ಟಿ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಒಂದು ಅರ್ಧ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು, ತುಂಬ ಖಾರ ಆಗಿಬಿಡುತ್ತೆ ಇಲ್ಲಾಂದರೆ ಮಜ್ಜಿಗೆ. ಮಜ್ಜಿಗೆನೂ ಸಹ ಬಿಸಿ ಬಿಸಿ ಬಿಸಿಲಿಗೆ ತಂಪಾಗಿರೋವಂಥ ಮಜ್ಜಿಗೆ ಸಖತ್ತಾಗಿತ್ತು ಊಟದ ಜೊತೆ. ಮಧ್ಯಾಹ್ನ ನಾನು ಆ್ಯಕ್ಚುಲಿ ಇದನ್ನೆಲ್ಲ ಪ್ರಿಪೇರ್ ಮಾಡಿದ್ದು, ಪ್ರದೀಪ್ ಬರ್ತಾರೆ ಎಲ್ಲನೂ ಸರ್ವ್ ಮಾಡ್ಬೋದು ಅಂತ. ಆದರೆ ಮಧ್ಯಾಹ್ನ ಲಂಚ್ಗೆ ಅವ್ರು ಬರಲೇ ಇಲ್ಲ.
ನಾನು ಬೆಳಗ್ಗೆ ತಿಂಡಿನೇ ಇತ್ತು ನಂಗೆ ಚಿತ್ರಾನ್ನ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ನಾನು ಅದನ್ನೇ ತಿನ್ಕೊಂಡೆ. ಈಗ ರಾತ್ರಿ ಇದನ್ನೆಲ್ಲ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ ಪ್ರದೀಪ್ಗೆ. ನೋಡಿ, ಮಧ್ಯಾಹ್ನ ಮಾಡಿದ್ದು ಖೀರು ಅಂದರೆ ಪಾಯಸ ರಾತ್ರಿಗೆ ಇಷ್ಟು ಕನ್ಸಿಸ್ಟೆನ್ಸಿಲಿರುತ್ತೆ. ಇದನ್ನು ಕೋಲ್ಡ್ ಮಾಡಿ ಕುಡಿದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಕೋಲ್ಡ್ ಪಾಯಸ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಅವತ್ತಿನ ದಿನ ಮಾಡಿದ್ದಕ್ಕಿಂತ ಒಂದು ಡೇ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ತಿಂತೀವಲ್ಲ, ಅದು ಇನ್ನೂ ಸಖತ್ತಾಗಿರುತ್ತೆ ಪಾಯಸ. ಸೊ ಇದಾಗಿತ್ತು ನಮ್ಮನೆಯ cooking lunch preparation vlog. Actually ಇದನ್ನು ಡಿನ್ನರ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಏನು ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋ.